Two point nine ಅಂದರೆ ಅದು ನೀಡ್ಸ್ ಟು ಬಿ ರೀಪ್ಲೇಸ್. ಇವಾಗ ಟೈರ್ ಏಜ್ ಆಗ್ತಾ ಇದೆ, ಸರ್ವಿಸ್ ಬಿಟ್ಟಿರ್ತೀರಾ ನೀವು. ಎಕ್ಸಾಂಪಲ್ ಏನು ಮಾಡ್ತಾರೆ, ಸರ್ ಇವತ್ತು ಗಾಡಿ ಆಗೋಕೆ ಸ್ವಲ್ಪ ಕಷ್ಟ ಇದೆ, ನಾಳೆ ಕೊಡ್ತೀವಿ ಅಂತೀರ.
ಹ್ಞೂ
ಆ ಟೈಮ್ನಲ್ಲಿ ಇನ್ ಕೇಸ್ ಏನೋ ಟಚ್ ಆಗ್ಬಿಡುತ್ತೆ, ಅವ್ರು ಪೇಂಟ್ ಮಾಡಿಸ್ಬಿಡ್ತಾರೆ, ಅದು ನಿಮ್ಗೆ ಗೊತ್ತಾಗಲ್ಲ. ಈ ಮುಖಾಂತರದಿಂದ plus or minus ten percent ಈ ಒಂದು ಇದು ಟಾಲರೆನ್ಸ್ ಇರುತ್ತೆ.
ಓಕೆ, ಅಲ್ಲಿ ಎಷ್ಟು ತೋರಿಸ್ತಾ ಟಚ್ ಮಾಡಿರಲ್ಲ.
ರೂಫ್ನಲ್ಲಿ ನೈಂಟಿ ಪರ್ಸೆಂಟ್ ಯಾರೂ ಪೇಂಟ್ ಮಾಡೋಕೆ ಹೋಗಲ್ಲ.
ಓಕೆ
ಆ ಚೆಕ್ ಮಾಡೋ ಟೈಮ್ನಲ್ಲಿ ನಾವು ಈ ಟೆಂಪರೇಚರ್ ಗೇಜ್ ಇದರಲ್ಲಿ ಹಾಕ್ಬಿಟ್ಟು ನಾವು ಚೆಕ್ ಮಾಡ್ತಾ ಇರ್ತೀವಿ.
ಓಕೆ
ನಿಮ್ಮದು ವೆಹಿಕಲ್ ಇದು ನಿಮ್ದು ಎ ಸಿದು ಕೂಲಿಂಗ್ ಎಫೆಕ್ಟ್ ಹೆಂಗಿರುತ್ತೆ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ. ಆ ಈ ಓ ಡಿ ಬಿ ಪೋರ್ಟ್ನಲ್ಲಿ ಇದು ಹಾಕ್ಬಿಟ್ಟು ನಾವು ಟೆಸ್ಟ್ ಡ್ರೈವ್ ಮಾಡ್ತೀವಿ.
ಓಕೆ
ಟೆಸ್ಟ್ ಡ್ರೈವ್ ಮಾಡೋ ಟೈಮಲ್ಲಿ ಏನಾದರೂ ನಿಮ್ಮ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಟ್ಯಾಂಪರಿಂಗ್ ಏನಾದರೂ ಆದರೆ ಗೊತ್ತಾಗ್ಬಿಡುತ್ತೆ.
ಹಲೋ, ನಮಸ್ಕಾರ ಬೆಂಗಳೂರು, welcome back to Pavithran's Perspective. And ಇವತ್ತು ಟಾಪಿಕ್ ಏನಂದ್ರೆ, ನಿಮ್ಮ ಕಾರ್ನ ಹೆಂಗೆ ಸೇಲ್ ಮಾಡೋದು ಅಂತ ನಿಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಆ್ಯಂಡ್ ನೆಕ್ಸ್ಟ್ ಮೀ ಬಂದು ಅಬ್ದುಲ್ ಸರ್ ಇದ್ದಾರೆ. ಫಸ್ಟ್ ಬನ್ನಿ ಸರ್, ಚಾನಲ್ಗೆ welcome ಮಾಡೋಣ. Abdul sir, hi sir, ಹೇಗಿದ್ದೀರಾ ಸರ್?
Hi sir, ಚೆನ್ನಾಗಿದ್ದೀನಿ ಸರ್.
Super sir. And ವೀಕ್ಷಕರಿಗೆ ಹೆಂಗೆ ಕಾರ್ನ ಸೆಲ್ ಮಾಡ್ಬೋದು ಅಂತ ಎಕ್ಸ್ಪ್ಲೈನ್ ಮಾಡೋಣ.
ಹಲೋ, ನಮಸ್ಕಾರ. ಲೈಕ್ ಆ್ಯಸ್ ಇವ್ರ ಕಸ್ಟಮರ್ ಬಂದಿರೋ ಥರ ನಾವು ಬಂದು ಬಂದಿರ್ತಾರೆ. ನಮ್ಮ ನಮ್ಮ ಹತ್ರ ಈ ಥರ ಗ್ಯಾಜೆಟ್ಸ್ ಇರುತ್ತೆ.
ಓಕೆ ಹ್ಞೂ
ಒಂದು ಎ ಸಿ ಮೀಟರ್ ಇರುತ್ತೆ ನಿಮ್ಮದು ಟೆಂಪ್ರೇಚರ್ ಚೆಕ್ ಮಾಡೋದಕ್ಕೆ. ಇದು ಬಂದ್ಬಿಟ್ಟು ನಿಮಗೆ ಓ ಡಿ ಬಿ ಅಂತ ಹೇಳ್ತಾರೆ.
ಓಕೆ
ಓ ಡಿ ಬಿ ಯಾಕಂದರೆ ನಿಮ್ದು ಎಲೆ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ನಾವು ಅದು ಚೆಕ್ ಮಾಡಿಬಿಟ್ಟು ಅದ್ರಲ್ಲಿ ಏನಾದರೂ ಇಶ್ಯೂ ಇದ್ದರೆ ನಾವು ಕನ್ಫರ್ಮೇಷನ್ ಮಾಡ್ತೀವಿ.
ಹಾಂ ಹಾಂ
ರಿಪೇರ್ ರೀಪೇಂಟೆಡ್ ವೆಹಿಕಲ್ಸ್ ಏನಾದರೂ ಇದ್ದರೆ ನಿಮ್ಮದು ಇದರಲ್ಲಿ ಪೇಂಟ್ ಗೇಜಲ್ಲಿ ಇನ್ಫಾರ್ಮೇಷನ್ ಆಗುತ್ತೆ. ಆಮೇಲೆ ನಿಮ್ಮ ಟೈರ್ ಲೈಫ್ ಹೆಂಗಿರುತ್ತೆ ಅದು ಗೇಜ್ ಚೆಕ್ ಮಾಡ್ತೀವಿ ಸರ್.
ಓಕೆ ಓಕೆ
ಇದೆಲ್ಲ ನಮ್ಮ ಟೂಲ್ಸು. ಇದು ಟೂಲ್ಸ್ ಏನು ಮಾಡ್ತೀವಿ ಅಂದರೆ ಎಲ್ಲ equipments one forty one forty photos ನಾವೇನು ಅಪ್ಡೇಟ್ ಮಾಡ್ತೀವಿ, ಈ ಎಲ್ಲ ಗ್ಯಾಜೆಟ್ಸ್ ಮುಖಾಂತರದಿಂದನೇ ನಾವು ಅದಕ್ಕೆ ಶೋ ಮಾಡ್ತೀವಿ ಸರ್.
ಹಾಂ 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 ಓಕೆ, ಸೂಪರ್ ಸರ್.
ಅದಕ್ಕೆ ಕಸ್ಟಮರ್ಗೆ ಏನಾಗುತ್ತೆ, ಟ್ರಾನ್ಸ್ಪರೆಂಟ್ಲಿ ಇರುತ್ತೆ.
ಹ್ಞೂ ಹ್ಞೂ
ಟ್ರಾನ್ಸ್ಪರೆಂಟ್ ಎಷ್ಟಿರುತ್ತೆ ಅವ್ರಿಗೆ ಏನಾಗುತ್ತೆ, ಪರ್ಚ ಸೆಲ್ ಮಾಡೋದಕ್ಕೆ ಈಸಿ ಇರುತ್ತೆ.
ಕರೆಕ್ಟ್.
ಆಮೇಲೆ ನಮ್ಮ ಚಾನಲ್ ಪಾರ್ಟ್ನರ್ ಯಾರು ನೋಡ್ತಾರೆ ಅವ್ರಿಗೂ ಏನಾಗುತ್ತೆ ಅಂದರೆ ಎಲ್ಲ ಗ್ಯಾಜೆಟ್ಸ್ ವರ್ಕ್ ಆಗ್ತಾ ಇದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ಕರೆಕ್ಟಾಗಿ ಅವ್ರು ಜಾಸ್ತಿ ಬಿಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಿಡ್ ಜಾಸ್ತಿ ಮಾಡಾದ್ಮೇಲೆ ಕಸ್ಟಮರ್ ನಮಗೆ ಸೆಲ್ ಮಾಡೋಕ್ಕೆ ಈಸಿ ಇರುತ್ತೆ.
ಓ ಓಕೆ,
ನಮಗೆ ಅವ್ರಿಗೆ ಜಾಸ್ತಿ ಪ್ರೈಸ್ ಅವ್ರಿಗೆ ಸಿಗುತ್ತೆ, ಅವ್ರಿಗೆ ಬೇಕಾಗಿರೋ ಪ್ರೈಸ್ ಅವ್ರಿಗೆ ಸಿಕ್ಬಿಡುತ್ತೆ.
ಕರೆಕ್ಟ್. ಹ್ಞೂ ಓಕೆ ಓಕೆ ಸರ್. ಆ್ಯಂಡ್ ಈಗ ನಾವು ಆ್ಯಪ್ನ ಡೌನ್ಲೋಡ್ ಮಾಡಿ ನಾರ್ಮಲಾಗಿ ಹೋಮ್ ಇನ್ಸ್ಪೆಕ್ಷನ್ ಬುಕ್ ಮಾಡ್ತೀವಿ. ಸೇಮ್ ಇದೇ ಈಗ ಹೆಂಗೆ ಮಾಡ್ತೀರೋ ಅದೇ ಹ್ಞೂ
ಹೋಮ್ ಇನ್ಸ್ಪೆಕ್ಷನ್ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ ಅಂದರೆ ನಾವು ನಮ್ಮ ಎಕ್ಸಿಕ್ಯೂಟಿವ್ ನಿಮ್ಮ ಹತ್ರ ಬರ್ತಾರೆ, ಇದು ಸೇಮ್ ಗ್ಯಾಜೆಟ್ಸ್ ತೊಗೊಂಬಂದ್ಬಿಟ್ಟು ಎಲ್ಲ ಇನ್ಫಾರ್ಮೇಷನ್ ಸೇಮ್ ಇದೇ ಥರ ಕಂಟಿನ್ಯೂಷನ್ ಆಗುತ್ತೆ ಸರ್.
ಸೇಮ್ ಗ್ಯಾಜೆಟ್ಸ್ ಇರುತ್ತೆ. ಓಕೆ ಸರ್. ಆ್ಯಂಡ್ ನಮ್ಮ ವೀಕ್ಷಕರಿಗೆ ತೋರ್ಸೋಣ ಸರ್ ಏನೇನು ಮಾಡ್ತೀವಿ ಅಂತ.
ಓಕೆ ಸರ್, ಬನ್ನಿ ಸರ್, ನಾನು ನಿಮಗೆ ತೋರಿಸ್ತೀನಿ ಏನೇನು ಹೆಂಗೆ ಹೆಂಗೆ ಯೂಸ್ ಮಾಡ್ತೀವಿ ಅಂತ. ಸರ್, ಇದು ಬಂದ್ಬಿಟ್ಟು ಟೈರ್ ಗೇಜ್ ನಾನು ನಿಮ್ಗೆ ಹೇಳಿದ್ನಲ್ಲ, ಇದು ಏನಾಗುತ್ತೆ ಅಂದರೆ ನಿಮಗೆ ಟೈರ್ ಟೈರ್ ಮೇಲೆ ಹಿಂಗೆ ಇಡ್ತೀವಿ ನಾವು, ಎಲ್ಲ ಇನ್ಫಾರ್ಮೇಷನ್ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ
ಈ ಥರ ಗಾಡಿ ಗಾಡಿದು ಲೈಫ್ ಎಷ್ಟಿದೆ ಟೈರು. ನಾವು two point two point nine ಅಂದರೆ ಅದು ನೀಡ್ಸ್ ಟು ಬಿ ರೀಪ್ಲೇಸ್.
ಟೂ ಪಾಯಿಂಟ್ ನೈನ್ ಅಂದರೆ ಎಷ್ಟಿರ್ಬೇಕು sir?
ಇವಾಗ ಟೈರ್ ಏಜ್ ಆಗ್ತಾ ಇದೆ.
ಹಾಂ ಹಾಂ
ಇವಾಗ ಫೋರ್ ಫೈವ್ ಸಿಕ್ಸ್ ಅಂತ ಹೇಳಿದ್ರೆ, ಸಿಕ್ಸ್ ಅಂತ ಹೇಳಿದ್ರೆ ಸಿಕ್ಸ್ ಟು ಸೆವೆನ್ ಇದ್ದರೆ ನಿಮ್ಮದು ನ್ಯೂ ಟೈರ್ ಟೈರ್ ನಿಮ್ಮದು ಹೊಸ ಚೆನ್ನಾಗಿದೆ.
ಕಂಡೀಷನ್ ಚೆನ್ನಾಗಿದೆ, ಏನೋ ನೈಂಟಿ ಪರ್ಸೆಂಟ್.
ಆ ಥರ ನಮ್ಮ ಚಾನಲ್ ಪಾರ್ಟ್ನರ್ಗೆ ಗೊತ್ತಾಗುತ್ತೆ.
ಹಾಂ ಹಾಂ
ಅದ್ರ ಮುಖಾಂತರ ಅವರು ಬಿಡ್ಡಿಂಗ್ ಮಾಡಿಬಿಟ್ಟು ಪ್ರೈಸ್ ಅಪ್ಡೇಟ್ ಮಾಡ್ತೀವಿ.
ಓಕೆ, ಇದನ್ನು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಿ ಇರ್ತೀರಾ?
ಅದು ಒನ್ Forty ಫೋಟೋಸ್ನೆಲ್ಲ ಇನ್ಫಾರ್ಮೇಷನ್ ಆಗುತ್ತೆ sir.
Okay sir. And pricing within one ಅವರಲ್ಲಿ ಸಿಗುತ್ತೆ ಅಲ್ಲ sir?
Within one hour to two hours ನಿಮಗೆ ಪ್ರೈಸಿಂಗ್ ಬಂದ್ಬಿಡುತ್ತೆ ಸರ್.
ಓಕೆ.
ಸರ್. ಆಮೇಲೆ ಇದು ಬಂದ್ಬಿಟ್ಟು ಪೇಂಟ್ ಗೇಜು. ಈ ಪೇಂಟ್ ಗೇಜ್ನಲ್ಲಿ ಹೆಂಗಂದರೆ ನಾವು ನಿಮ್ ನಮ್ಗೆ ಗೊತ್ತಾಗಲ್ಲ ನೀವು ಯಾವ ಥರ ಗಾಡಿ ತಂದಿರ್ತೀರ, ಪೇಂಟ್ ಆಗಿರುತ್ತೋ ವಿತೌಟ್ ಪೇಂಟ್ ಆಗಿರೋದು, ಇಲ್ಲಾಂದರೆ ನಿಮಗೆ ಗೊತ್ತಾಗಿರಲ್ಲ, ಶೋರೂಮ್ನಲ್ಲಿ ಪೇಂಟ್ ಮಾಡಿಬಿಟ್ಟಿರ್ತಾರೋ, ಸರ್ವಿಸ್ ಬಿಟ್ಟಿರ್ತೀರ ನೀವು.
ಹ್ಞೂ ಹಾಂ ಹೌದು ಹ್ಞೂ ಕರೆಕ್ಟು.
ಎಕ್ಸಾಂಪಲ್ ಏನು ಮಾಡ್ತಾರೆ ಸರ್, ಇವತ್ತು ಗಾಡಿ ಆಗೋ ಸ್ವಲ್ಪ ಕಷ್ಟ ಇದೆ, ನಾಳೆ ಕೊಡ್ತೀವಿ ಅಂತೀರ.
ಹ್ಞೂ
ಆ ಟೈಮ್ನಲ್ಲಿ ಇನ್ ಕೇಸ್ ಏನೋ ಟಚ್ ಆಗ್ಬಿಡುತ್ತೆ, ಅವ್ರು ಪೇಂಟ್ ಮಾಡಿಸ್ಬಿಡ್ತಾರೆ, ಅದು ನಿಮ್ಗೆ ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವು ಈ ಗ್ಯಾಜೆಟ್ನಲ್ಲಿ ನಾವು ಚೆಕ್ ಮಾಡ್ಬೋದು ಹೆಂಗೆ ಏನು ಪೇಂಟ್ ಇದೆ ಅಂತ.
ಓಕೆ ಬೈ
ಈ ಥರ ನಾವು ಫಸ್ಟು ಹಿಂಗೆ ಚೆಕ್ ಮಾಡ್ತೀವಿ. ಈ ಮುಖಾಂತರದಿಂದ plus or minus ten percent ಈ ಒಂದು ಇದು ಟಾಲರೆನ್ಸ್ ಇರುತ್ತೆ.
ಓಕೆ.
ಈ ಟಾಲರೆನ್ಸ್ ಮುಖಾಂತರ ಎಲ್ಲ ಪ್ಯಾನಲ್ಸು ಚೆಕ್ ಮಾಡಬೇಕು. ಎಲ್ಲ ಅದೇ ಥರ ಇದ್ದರೆ ನಿಮ್ಗೆ ಆಟೋಮೆಟಿಕ್ಲಿ ಚೆನ್ನಾಗಿದೆ ಅಂತ ನಿಮಗೆ.
ಸೊ ಮೇನ್ ರೂಫಲ್ಲಿ ಎಷ್ಟು ತೋರಿಸ್ತಾ ಟಚ್ ಮಾಡಿರಲ್ಲ.
ರೂಫ್ನಲ್ಲಿ ನೈಂಟಿ ಪರ್ಸೆಂಟ್ ಯಾರೂ ಪೇಂಟ್ ಮಾಡೋಕ್ಕೆ ಹೋಗಲ್ಲ.
ಓಕೆ ಹ್ಞೂ
ಅದು ಓಪಲ್ ಟಾಪ್ ಆದರೆ ಗಾಡಿ ಏನಾದರೂ ಇದಾದರೆ ಪಲ್ಟಿ ಹೊಡೆದ್ರೆ ಮಾತ್ರ ಇದು ರಿಪೇರ್ ಆಗುತ್ತೆ, ಇಲ್ಲಾಂದ್ರೆ ಏನಾದರೂ ಬಿದ್ದಿರಬೇಕು, ಆ ಥರ ಏನೋ ಪೇಂಟ್ ಆಗಬೇಕು.
ಓಕೆ ಓಕೆ ಮರ ಬಿದ್ದಿದ್ರೆ ಅದು ಮೇನ್ ಇದೇ ನೀವು ತಗೊಂತೀರಾ ರೂಫಲ್ಲಿ ಎಷ್ಟು ತೋರಿಸ್ತಾ ಇದೆ?
ನಾವು ರೂಫ್ನಲ್ಲಿ ಒಂದು ಇದು ಮ್ಯಾಗ್ ಇದು ಯಾಕಂದರೆ ತೊಗೊತಿರೋದು ಇದು ಒಂದು ಬೇಸ್, ಈ ಇದು ಪೇಂಟ್ ಮಾಡ್ಕೊಂಡು ಇದ್ರ ಮುಖಾಂತರ ಎಲ್ಲ ಪ್ಯಾನಲ್ಸ್, ಇದು ರನ್ನಿಂಗ್ ಪಾರ್ಟ್ಸ್ ಅಲ್ವಾ, ಹೋಗೋ ಟೈಮ್ನಲ್ಲಿ ಯಾರೋ ಉಚ್ಕೊಂಡು ಹೋಗ್ಬಿಡ್ತಾರೆ.
ಓಕೆ. ಹ್ಞೂ ಓಕೆ ಓಕೆ ಮೇನ್ ಬಂಪರ್ಸು ಬ್ಯಾಂಗ್ಳೂರಲ್ಲಿ ಫ್ರಂಟ್ ಬ್ಯಾಕು ಅದೇ sir.
ಬಂಪರ್ಸ್ ಹಾಂ ಇದ್ದೇ ಇರುತ್ತೆ ಸರ್, ಪೇಂಟ್ ಆಗ್ತಾನೆ ಇರುತ್ತೆ.
Okay and
ಆಮೇಲೆ ಇದು ಬಂದ್ಬಿಟ್ಟು ಎ ಸಿದು.
A C on ಮಾಡ್ತೀರಾ?
ಹಾಂ ಸರ್, ಎ ಸಿ ಅಂದರೆ ನಾವು ಏ ಗಾಡಿ ಓಡಿಸ್ತಾ ಇರ್ತೀವಿ ಟೆಸ್ಟ್ ಡ್ರೈವ್ನಲ್ಲಿ ನಿಮಗೆ. ಈ ಟೆಸ್ಟ್ ಡ್ರೈವ್ನಲ್ಲಿ ನಾವು ಸಸ್ಪೆನ್ಷನ್ನು, ಸ್ಟೇರಿಂಗು ಮತ್ತು ಎ ಸಿ ಕೂಲಿಂಗು ಎಲ್ಲ ಚೆಕ್ ಮಾಡಬೇಕು.
ಹಾಂ
ಆ ಚೆಕ್ ಮಾಡೋ ಟೈಮ್ನಲ್ಲಿ ನಾವು ಈ ಟೆಂಪ್ರೇಚರ್ ಗೇಜ್ ಇದರಲ್ಲಿ ಹಾಕ್ಬಿಟ್ಟು ನಾವು ಚೆಕ್ ಮಾಡ್ತಾ ಇರ್ತೀವಿ.
ಓಕೆ ಓಕೆ
ನಿಮ್ಮದು ವೆಹಿಕಲ್ದಲ್ಲಿ ಇದು ನಿಮ್ಮದು ಎ ಸಿದು ಕೂಲಿಂಗ್ ಎಫೆಕ್ಟ್ ಹೆಂಗಿರುತ್ತೆ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ
ಓಕೆ ಎಷ್ಟು ಇರ್ಬೇಕು ಸರ್ ಇದರಲ್ಲಿ?
ಸರ್. ಅದು ಮೈನಸ್ ಟೆನ್ ಒಳಗಡೆ ಇದ್ದರೆ ನಿಮ್ಮದು ಎ ಸಿದು ಕೂಲಿಂಗ್ ಎಫೆಕ್ಟು ಚೆನ್ನಾಗಿರುತ್ತೆ ಅಂತ ಬರುತ್ತೆ ಸರ್. ನೋಡಿ ಸರ್, ಇದು seventy five, seventy three, seventy two ಅಂತ ಹೋಗ್ತಾ ಇರುತ್ತೆ.
ಹಾಂ ಹಾಂ
ಆಮೇಲೆ ಆಟೋಮೆಟಿಕ್ಲಿ ಇದು ಟೆನ್ ನೈನ್ ನೋಡಿ ಈ ಥರ ಕಮ್ಮಿ ಆಗ್ತಾನೆ ಇರುತ್ತೆ. ಈ ಥರ ಕಮ್ಮಿ ಆಗ್ದ ತಕ್ಷಣ ಆಟೋಮೆಟಿಕ್ಲಿ ಏನಾಗುತ್ತೆ ನಿಮಗೆ, ಅದು ಟೆನ್ ಒಳಗಡೆ ಬಂದರೆ ನಿಮಗೆ ಚೆನ್ನಾಗಿದೆ ಅಂತ.
ಓಕೆ
ಅದು ಜಾಸ್ತಿ ಬರ್ತಾ ಇದ್ದರೆ ನಿಮ್ಮದು ಒಳಗಡೆ ಎ ಸಿದು ಕೂಲಿಂಗ್ ಎಫೆಕ್ಟ್ ಚೆನ್ನಾಗಿರಲ್ಲ ಅಂತ ಅದು.
ಓಕೆ ಹ್ಞೂ
ಅದೇನಾಗುತ್ತೆ, ಚಾಲನ್ ಪಾಲ್ಟನ್ ನೋಡ್ತಾನೆ. ಆಮೇಲೆ ಅವ್ರು ಏನು ಮಾಡ್ತಾರೆ, ಇದು ಇದಕ್ಕೆ ಕೆಲಸ ಮಾಡಬೇಕಾ ಇಲ್ವಾ, ಚೆನ್ನಾಗಿದೆಯಾ ಅಂತ ಕನ್ಫರ್ಮೇಷನ್ ಆಗ್ಬಿಟ್ಟು ಅವರು ಗಾಡಿ ಪರ್ಚೇಸ್ ಮಾಡ್ತಾರೆ.
ಓಕೆ ಸರ್, ಇದೆಲ್ಲ ವೆಬ್ಸೈಟಲ್ಲೇ ಅವೈಲೇಬಲ್ ಇರುತ್ತಲ್ಲ sir options?
ಎಲ್ಲ ಅವೈಲಬಿಲಿಟಿ ಇರುತ್ತೆ, ಎಲ್ಲ ಒನ್ Forty ಫೋಟೋಸ್ನಲ್ಲಿ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ.
Okay sir.
ಇದು ಬಂದ್ಬಿಟ್ಟು ಓ ಡಿ ಬಿ.
Okay sir.
ಈ ಓ ಡಿ ಬಿ ಯಾಕಂದರೆ ನಿಮ್ಮದು electrical wiring ಒಳಗಡೆ ಇ ಸಿ ಎಮ್ನಲ್ಲಿ ನಾವು ಏನು ಮಾಡ್ತೀವಿ, ಒಳಗಡೆ ಒಂದು ಇ ಸಿ ಎಮ್ದು ವೈರಿಂಗ್ ಇರುತ್ತೆ.
E C U E C M okay. ಹಾಂ
ಆ ಈ ಓ ಡಿ ಬಿ ಪೋರ್ಟ್ನಲ್ಲಿ ಇದು ಹಾಕ್ಬಿಟ್ಟು ನಾವು ಟೆಸ್ಟ್ ಡ್ರೈವ್ ಮಾಡ್ತೀವಿ. ಈ ಟೆಸ್ಟ್ ಡ್ರೈವ್ ಮಾಡೋ ಟೈಮಲ್ಲಿ ಏನಾದರೂ ನಿಮ್ಮ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ಸ್ ಟ್ಯಾಂಪರಿಂಗ್ ಏನಾದರೂ ಆದರೆ ಗೊತ್ತಾಗ್ಬಿಡುತ್ತೆ ಸರ್.
ಓಕೆ ಓಕೆ ಸೂಪರ್.
ಇದೆಲ್ಲ ನಮ್ಮದು ಎಲೆಕ್ ಅದಕ್ಕೋಸ್ಕರನೇ ಕಾರ್ಸ್ ಟ್ವೆಂಟಿ ಫೋರಲ್ಲಿ ನಿಮಗೆ ಹೈಯೆಸ್ಟ್ ಪ್ರೈಸ್ ಬರುತ್ತೆ
ಈಗ ಸೆಲ್ಲರ್ ಪ್ರೊಟೆಕ್ಷನ್ ಪಾಲಿಸಿ ಅಂತ ಇದೆಯಲ್ಲ ಸರ್, ಅದು ಒಂದು ಎಕ್ಸ್ಪ್ಲೈನ್ ಮಾಡಿಬಿಡೋಣ.
ಸರ್. ಅದು ಸೆಲ್ಲರ್ ಪ್ರೊಟೆಕ್ಷನ್ ಪಾಲಿಸಿ ಅಂತ ಹೇಳಿದ್ರೆ, ಫಸ್ಟ್ ಸೆಲ್ಲರ್ ಪ್ರೊಟೆಕ್ಷನ್ ಪಾಲಿಸಿಗಿಂತ ನೀವು ಇನ್ಸ್ಪೆಕ್ಷನ್ ಮಾಡಾದ್ಮೇಲೆ ನಿಮ್ಗೆ ಏನಾಗುತ್ತೆ, ನಿಮಗೆ ಒಂದು ಕ್ಯೂ ಆರ್ ಕೋಡು ಇಲ್ಲಾಂದರೆ ಲಿಂಕು ನಮ್ಮ ಎಕ್ಸಿಕ್ಯೂಟಿವ್ ಕಳಿಸ್ತಾರೆ ನಿಮಗೆ.
ಹ್ಞೂ ಓಕೆ ಹ್ಞೂ ಓಕೆ
ಅದು ನೀವು ಏನು ಮಾಡಬೇಕು, ಅದು ಪೂರ್ತಿ ಡೌನ್ಲೋಡ್ ಮಾಡ್ಕೋಬೇಕು.
ಹ್ಞೂ
ಅದೇನು ಮಾಡಬೇಕಂದ್ರೆ ಡೌನ್ಲೋಡ್ ಮಾಡಾದ್ಮೇಲೆ ಆ ಒನ್ ಫಾರ್ಟಿ ಫೋಟೋಸ್ ಏನಿದೆ ಅದು ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಟ್ರಾನ್ಸ್ಪರೆಂಟ್ಲಿ ಆಗಿರುತ್ತೆ.
ಹಾಂ ಹಾಂ ಓಕೆ
ಅದೇನಾಗುತ್ತೆ, ನೀವು ಈ ಮುಖಾಂತರ ನಿಮ್ಗೆ ಈ ಪ್ರೈಸ್ ಬಂದಿದೆ ಅಂತ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ.
ಹ್ಞೂ ಕರೆಕ್ಟು.
ಅದು ಅವಾಗ ನೀವು ಸೆಲ್ ಮಾಡ್ತೀರಲ್ಲ ನೋಡಿ ನಮಗೆ, ಅದು ನೀವು ಅದೆಲ್ಲ ತೊಗೊಂಡ್ರೆ ಸಿ ಎಚ್ ಆರ್ ಅಂತ ಹೇಳ್ತಾರೆ, ಸಿ ಎಚ್ ಆರ್ ಅಂತ ಹೇಳ್ತಾರೆ.
ಈಗ ನಾವು ಹ್ಞೂ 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 ಓಕೆ
ಆ ಸಿ ಎಚ್ ಆರ್ ಏನಂದರೆ ನಿಮಗೆಲ್ಲ ಸರ್ವಿಸ್ ನಿಮ್ಮದು ಹಿಸ್ಟ್ರಿ ಎಲ್ಲ ಒನ್ ಫಾರ್ಟಿ ಫೋಟೋಸ್ ಇನ್ಫಾರ್ಮೇಷನ್ ಆಗುತ್ತೆ. ಆ ಸೆಲ್ ಮಾಡೋದಾದ್ಮೇಲೆ ನಿಮಗೆ ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಇರುತ್ತೆ ನಿಮಗೆ.
ಓಕೆ
ಆ ಪ್ರೊಟೆಕ್ಷನ್ ಯಾಕೆ ಕೊಡ್ತೀವಿ ಅಂದರೆ, ನಿಮ್ಮ ಗಾಡಿ ಪರ್ಚೇಸ್ ನಾವು ಮಾಡಾದ್ಮೇಲೆ ಇನ್ನೂ ಬೇರೆ ನಿಮ್ಮದು ಏನು ನೆಸೆಸಿಟಿ ಇರಬಾರ್ದು, ಏನು ಆಗಬಾರ್ದು ನಿಮಗೆ.
ಹ್ಞೂ ಏನು ನಮಗೆ ಕನೆಕ್ಷನೇ ಇಲ್ಲ.
ಕನೆಕ್ಷನ್ ಕನೆಕ್ಷನ್ ಇರಲ್ಲ ನಿಮ್ಮದು.
ಓಕೆ ಹ್ಞೂ
ಯಾಕಂದರೆ ಒಂದ್ಸತಿ ನೀವು ನಮ್ಗೆ ನಮ್ಗೆ ಕೊಟ್ಟಾದ್ಮೇಲೆ ನೀವು ಏನು ನೆಕ್ಸ್ಟ್ ನೀವು ಬರಂಗಿಲ್ಲ. ನೀವು ಎಲ್ಲ ನಮ್ಮ ಲೀಗಲ್ ಟೀಮ್ ನೋಡ್ಕೊಳತ್ತೆ.
okay within one or two ಅವರ್ಸಲ್ಲಿ ನಿಮಗೆ ಪ್ರೈಸಿಂಗು ಎಲ್ಲ
ಟೂ ತ್ರೀ ಅವರ್ಸಲ್ಲಿ ನೀವು ಪ್ರೈಸ್ ಓಕೆ ಆದ ತಕ್ಷಣ ನಾವು ಇಮಿಡಿಯೇಟ್ಲಿ ಸೆಲ್ ಮಾಡ್ಬಿಟ್ಟು ಕೊಡ್ತೀವಿ.
ಗಾಡಿ ತೊಗೊಂಡು ಹೋಗ್ತೀವಿ. And pan India support with all major cities ಎಲ್ಲ.
ಎಸ್ ಎಸ್ ಎಲ್ಲ ಎಲ್ಲ ಕಡೆ ಅದು ನೀವು ಇದಾಗತ್ತೆ.
Okay sir, thank you so much sir, thanks.
Thank you sir, have a nice day sir.
So ವೀಕ್ಷಕರೇ, ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನೀವೇನು ಮಾಡಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಅದೇ ನೀವು ನಮಗೆ ಮಾಡೋ favour. So see in the next video. Until then next Pavithran signing out. Bye bye, peace.